ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇವತ್ತು ನಾನು ಮನೆಯಲ್ಲೇ ಕುಳಿತುಕೊಂಡು ನಾವು ಹೇಗೆ skin care ಮಾಡೋದು ಎಂಬುದಾಗಿ ತಿಳ್ಕೊಳ್ಳೋಣ. ನಾನು ಇವತ್ತು ಏನು ಹೇಳ್ಕೊಡ್ತಾ ಇದ್ದೇನಪ್ಪ ಅಂದರೆ, ಯಾವುದೇ ಪಾರ್ಲರ್ಗೆ ಹೋಗದೆ ಮನೆಯಲ್ಲೇ ನಮ್ಮ ಸ್ಕಿನ್ನನ್ನು ಹೇಗೆ ಗ್ಲೋ ಆಗಿ ಇಟ್ಕೋಬೇಕು ಎಂಬುದಾಗಿ ಮನೆಯಲ್ಲೇ ಇರ್ತಕ್ಕಂತಹ ಕೆಲವು ಇಂಗ್ರೀಡಿಯೆಂಟ್ಸ್ಗಳನ್ನು ತೆಗೆದುಕೊಂಡು ನಾನು ಇವಾಗ ನಿಮಗೊಂದು ಫೇಸ್ ಪ್ಯಾಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೇನೆ. ಇವಾಗ ನಾವು ಮೊದಲನೇದಾಗಿ ಮೊಸರನ್ನೇ ತೆಗೆದುಕೊಳ್ಳೋಣ. ಇದು ನೋಡಿ, ಇದು ಅಂಗಡಿಯಿಂದ ತರಿಸಿದ್ದಲ್ಲ, ಮನೆಯಲ್ಲೇ ಮಾಡ್ಕೊಂಡಿರೋಂತಹ ಮೊಸರು. ಅಂಗಡಿಯಿಂದ ತೊಗೊಂಬಂದಿದ್ದಾದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಮನೆಯಲ್ಲೇ ನಾವು ಮೊಸರನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೊಸರನ್ನು ನಾನೀಗ ಒಂದು ಸ್ಪೂನನ್ನು ಹಾಕ್ತಾ ಇದ್ದೇನೆ. ಅದೇ ರೀತಿ ನೀವು ಫೇಸ್ಗೆ ಅಷ್ಟೇ ಅಪ್ಲೈ ಮಾಡೋದಾದರೆ ಒಂದು ಸ್ಪೂನ್ ಸಾಕಾಗುತ್ತೆ. ಇಲ್ಲಪ್ಪ ನೀವು ಕೈಗೂ ಕೂಡ ಮತ್ತು ನೆಕ್ಗೂ ಕೂಡ ಅಪ್ಲೈ ಮಾಡ್ತೀರಾ ಅಂದರೆ 2 ಸ್ಪೂನನ್ನು 3 ಸ್ಪೂನನ್ನು ಯೂಸ್ ಮಾಡ್ಕೊಳ್ಳಿ. ನಾನಿವಾಗ ಹ್ಯಾಂಡ್ಸ್ಗೆ ಅಷ್ಟೇ ಹಾಕಿ ತೋರಿಸ್ತೇನೆ ಇವಾಗ ನಿಮಗೆ. ಅದಕ್ಕೆ 1 ಸ್ಪೂನ್ ಮೊಸರು, 1 ಸ್ಪೂನ್ ಹಸೆ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೇನೆ. ನಮಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ, ಯಾಕಂದರೆ ನಾವು ಮನೆಯಲ್ಲಿಯೇ ಒಂದು face glow ಬರೋ ಸಲುವಾಗಿ ಮಾಡ್ತಿರೋದಲ್ಲ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ. ಈಗ ಇದನ್ನು ಚೆನ್ನಾಗಿ ನಾವು 1 ಸ್ಪೂನ್ ಮೊಸರು, 1 ಸ್ಪೂನ್ ಹಸೆ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಪೇಸ್ಟ್ ಥರ ಬರಬೇಕದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಮೊಸರು ಕಡಲೆ ಹಿಟ್ಟು ಎಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಷ್ಟೇ ಚೆನ್ನಾಗಿ ಫೇಸು ಗ್ಲೋ ಬರುತ್ತೆ, ಸ್ಮೂತ್ ಆಗುತ್ತೆ ಸ್ಕಿನ್ನೆಲ್ಲ. ಮತ್ತು ನೀವು ಆವಾಗವಾಗ ಡೈಲಿ ಯೂಸ್ ಮಾಡ್ಕೊತಾ ಇದ್ರಂದರೆ ನಿಮ್ಮ ಮುಖದ ಮೇಲಿನ ಕಪ್ಪು ಕಲೆಗಳು ಹೋಗ್ತವೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಇದುವರೆಗೂ ಫೇಸನ್ನು ತೋರಿಸಿಲ್ಲ ವಿಡಿಯೋಕ್ಕೆ, ಅದಕ್ಕೆ ಇವಾಗ ನಾನು ಇದನ್ನು ಹ್ಯಾಂಡ್ಸ್ಗೆ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಈ ಥರ ಪೇಸ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ. ಈಗ ಇದನ್ನು ನಾನು ಚೆನ್ನಾಗಿ ನಿಮಗೆ ಹ್ಯಾಂಡ್ಸ್ಗೆ ಹಚ್ಚಿ ತೋರಿಸ್ತೇನೆ. ನೋಡಿ, ನನ್ನ ಕೈ ಯಾವ ಥರ ಇದೆ. ನಾನು ಹ್ಯಾಂಡ್ ವಾಶ್ ಕೂಡ ಮಾಡಿಲ್ಲ, ಹಾಗೆ ಅಪ್ಲೈ ಮಾಡ್ತಾಯಿದ್ದೀನಿ.
ಒಂದು ತಗೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನಾವು ಯಾವ ಥರ ಸ್ಮೂತಾಗಿ ನೈಸಾಗಿ ನಾವು ಯಾವ ಥರ ಸ್ಕಿನ್ ಮೇಲೆ ಸ್ಮೂತಾಗಿ ಮಸಾಜ್ ಕೊಡ್ತೀವೋ ಆವಾಗ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ನೀವು ಫೇಸ್ಗೆ ಯೂಸ್ ಮಾಡೋದಾದರೆ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಫೇಸ್ಗೆ ಮಸಾಜ್ ಕೊಡಿ, ಆವಾಗ face glow ಕೊಡೋಕ್ಕೆ ದಾರಿ ಮಾಡಿಕೊಡುತ್ತೆ. ಇವಾಗ ಕ್ಲೀನಾಗಿ ಈ ಥರ ಎಲ್ಲೇ ನಿಮಗೆ ಎಲ್ಲೆಲ್ಲಿ ಕಪ್ಪು ಕಪ್ಪು ಅನ್ನಿಸ್ತದೋ ಅಲ್ಲೆಲ್ಲ ಕ್ಲೀನಾಗಿ ಮಸಾಜ್ ಕೊಟ್ಕೊತ ಮಾಡ್ಕೊಳ್ಳಿ. ಇದೇ ಥರ ಒಂದು 5 ನಿಮಿಷ ನೀವು ಮಾಡ್ಕೊಳ್ಳಿ. ಈಗ 5 ನಿಮಿಷ ನಾವು ಕ್ಲೀನಾಗಿ ಮಸಾಜ್ ಕೊಟ್ಕೊಂಡ್ಮೇಲೆ ಫೇಸ್ಗೆ, ಆಮೇಲೆ ನಾವೇನು ಮಾಡಬೇಕಪ್ಪ ಅಂದರೆ ಅದನ್ನು ಮಸಾಜ್ ಮಾಡಿದ ಮೇಲೂ ಕೂಡ ಫೇಸನ್ನು ಒಂದು 5 ನಿಮಿಷ 10 ನಿಮಿಷ ಅಂದರೆ ನಿಮ್ಮ ಸ್ಕಿನ್ ಮೇಲೆ ಇದು ಪೇಸ್ಟ್ ಎಲ್ಲ ಸ್ವಲ್ಪ ಒಣಗಬೇಕು, ಅಂದರೆ ಆರಿ ಅದು ಸ್ವಲ್ಪ ಸ್ಕಿನ್ ಟೈಟ್ ಆಗಬೇಕು. ಸ್ಕಿನ್ ಟೈಟ್ ಆದಮೇಲೆ ನೀವೇನಾದರೂ ಅದನ್ನು ವಾಶ್ ಮಾಡಿದರೆ ನಿಮಗೆ ಸ್ಕಿನ್ ಟೈಟ್ನೆಸ್ ಕೊಡುತ್ತೆ, ಅದೇ ರೀತಿ ಸ್ಕಿನ್ ಗ್ಲೋ ಕೊಡುತ್ತೆ. ನೀವು ಪಾರ್ಲರ್ಗೆ ಹೋಗಿ facial ಮಾಡ್ಕೊಳ್ಳೋಕ್ಕಾಗಲ್ಲಪ್ಪ ನಮಗೆ ಅಂದರೆ ಇಮಿಡಿಯೇಟ್ಲಾಗಿ ಎಲ್ಲೋ ಹೊರಗಡೆ ಹೋಗೋದು ಬರುತ್ತೆ. ಆವಾಗ ನೀವು ಇನ್ಸ್ಟೆಂಟಾಗಿ ಇಮಿಡಿಯೇಟ್ಲಿ ಒಂದು 5-10 ನಿಮಿಷದಲ್ಲಿ ನಿಮ್ಮ ಫೇಸನ್ನು ನೀವು ಗ್ಲೋ ಮಾಡ್ಕೊಳ್ತಾ ಹೋಗ್ಬೋದು. ಇದೇ ಥರ ನಿಮ್ಮ ಫೇಸನ್ನು ಚೆನ್ನಾಗಿ ನೀವು ಮಸಾಜ್ ಕೊಟ್ಟರೆ ರಿಸಲ್ಟ್ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಸ್ವಲ್ಪ ಹೊತ್ತು ಅಷ್ಟೇ ನೀವು ಮಸಾಜ್ ಕೊಟ್ಕೊಂಡ್ರೆ 2 ನಿಮಿಷ 1 ನಿಮಿಷ ಅಷ್ಟೇ ಮಸಾಜ್ ಕೊಟ್ಕೊಂಡು ಗ್ಲೋ ಬರಲಿಲ್ಲ ಅಂತ ಅನ್ನೋಕೆ ಹೋಗಬೇಡಿ. ಒಂದು 5 ನಿಮಿಷ ನೀಟಾಗಿ ಟೈಮ್ ತೊಗೊಂಡು ಮಸಾಜ್ ಕೊಟ್ಕೊಳ್ಳಿ. ಮಸಾಜ್ ಮಾಡ್ಕೊಂಡಷ್ಟು ನಿಮ್ಗೆ ನೀವೇ ಮಾಡಿಕೊಂಡ್ರು ಓಕೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಫ್ರೀ ಇದ್ದರೆ ಅವ್ರಿಗೂ ಕೂಡ ನೀವು ಅವ್ರ ಜೊತೆ ಆದ್ರೂ ಈ ಥರ ಮಸಾಜ್ ಕೊಟ್ಕೊಂಡು ಬೇರೆಯವ್ರ ಜೊತೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ. ನಮ್ಮ ಹತ್ರ ಇವಾಗ ಯಾರೂ ಇಲ್ಲಪ್ಪ, ನಾವು ಒಬ್ಬರೇ ಇದ್ದೀವಿ ಅಂತಂದರೆ ನೀವೇ ಮಸಾಜ್ ಕೊಟ್ಕೋಬೋದು. ಈಗ ನಾನು ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಕೊಟ್ಟಿದ್ದೇನೆ. ನಾನು ಇನ್ನೂ ಹ್ಯಾಂಡ್ಸಿಗೆ ಕೊಟ್ಟಿದ್ದೇನೆ. ನೀವು ಫೇಸಿಗೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಮ ಫೇಸು ಹ್ಯಾಂಡ್ಸ್ಗಿಂತ ಫೇಸು ಚೆನ್ನಾಗಿ ಗ್ಲೋ ಬರುತ್ತೆ. ಯಾಕೆಂದರೆ ನಮ್ಮ ಸ್ಕಿನ್ ಟೈಪೇ ಫೇಸಿಂದೇ ಒಂಥರ ಇರುತ್ತೆ, ಹ್ಯಾಂಡ್ಸಿಂದೇ ಒಂಥರ ಇರುತ್ತೆ. ಯಾಕಂದರೆ ನಮ್ಮ ಸ್ಕಿನ್ ನಮ್ಮ ಹ್ಯಾಂಡ್ಗಿಂತ ನಮ್ಮ ಫೇಸ್ ಸ್ಕಿನ್ ಇನ್ನೂ ಕಲರ್ ಇರುತ್ತೆ, ಮತ್ತು ಇದಕ್ಕಿಂತ ಅದು ಸ್ಮೂತಾಗಿರುತ್ತೆ ಫೇಸ್ ಸ್ಕಿನ್. ಅದಕ್ಕೆ ಅದು ಚೆನ್ನಾಗಿ ಗ್ಲೋ ಬರುತ್ತೆ.
ನಿಮಗೇನಾದರೂ ಬೇರೆ ಟಿಪ್ಸ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಶೇರ್ ಮಾಡ್ತೇನೆ. ಅದೇ ರೀತಿಯಾಗಿ ಪಾರ್ಲರ್ ಕೂಡ ಹೇಗೆ ಮಾಡೋದು, ನಮಗೆ ಮನೆಯಲ್ಲಿ ಮಾಡ್ಕೊಳಕ್ಕಾಗಲ್ಲ, ನಮಗೆ ಯಾವಾಗಲೂ ನಾವು ಪಾರ್ಲರ್ನಲ್ಲೇ ಮಾಡ್ಕೊಳ್ಳೋದು ಅನ್ನೋದಾದರೆ ಪಾರ್ಲರ್ನಲ್ಲಿ ಯಾವ ಥರ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿರುತ್ತೆ. ನಿಮಗೆ ಹರ್ಬಲ್ ಪ್ರಾಡಕ್ಟ್ಸ್ ಅಂತ ಹೇಳಿ facial ಅವೆಲ್ಲ ಮಾಡ್ತಿರ್ತಾರೆ, ಆದರೆ ಯಾವ್ದು ಹರ್ಬಲ್ ಯಾವ್ದು ಹರ್ಬಲ್ ಅಲ್ಲ ಅಂತ ನಾನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಈಗ ನಾವು ಹ್ಯಾಂಡ್ಸ್ನ ವಾಶ್ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ನಾನು ಒಂದು 5 ನಿಮಿಷ ಬಿಟ್ಟಿದೆ. ಇದೀಗ ಎಲ್ಲ ಇದು ಒಣಗಿದೆ. ಈಗ ನಾನು ಇದನ್ನು ತೊಳೆದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಈ ಥರ ನಾವು ಅದನ್ನು ಮಸಾಜ್ ಮಾಡ್ಕೊತಾನೆ ವಾಶ್ ಮಾಡಬೇಕಾಗುತ್ತೆ. ಇವಾಗ ನೋಡಿ, ನಾನು ವಾಶ್ ಮಾಡಿದ ಮೇಲೆ ಹೇಗೆ ಕಾಣಿಸ್ತಾ ಇದೆ. ಈಗ ನೋಡಿ, ನಾನು ಕೈಯನ್ನು ತೊಳೆದ್ಕೊಂಡು ಕ್ಲೀನಾಗಿ ಒರೆಸ್ಕೊಂಡು ಬಂದಿದ್ದೀನಿ. ಈ ಕೈನ ಈ ಕೈಗೆ ಅಪ್ಲೈ ಮಾಡಿಲ್ಲ. ಎರಡಕ್ಕೂ ನಿಮಗೆ ವ್ಯತ್ಯಾಸ ಗೊತ್ತಾಗ್ತಾ ಇದೆ ಅನ್ನಿಸ್ತಿದೆ. ನೋಡಿ, ಇದೇ ಥರ ನೀವು ಫೇಸ್ಗಾದರೂ ಅಪ್ಲೈ ಮಾಡ್ಕೊಳ್ಳಿ. ಫೇಸ್ಗೆ ಮಾಡಿಕೊಂಡ್ರೆ ಇದಕ್ಕಿಂತ ಚೆನ್ನಾಗಿ ಗ್ಲೋ ಬರುತ್ತೆ.